ಹೇಳಿದ್ದೆ, ವಚನಗಳು ಅನ್ನುವು ಎಲ್ಲರಿಗೂ ಒದಗಿ ಬರುವ ಕಲ್ಪವೃಕ್ಷ ಅಂತ, ಎಲ್ಲರಿಗೂ ಒದಗಿ ಬರುವ ಕಾಮಧೇನು ರೀತಿಯಲ್ಲಿ ಒಂದು ಅದ್ಭುತವಾದ ತಾತ್ವಿಕ ನೆಲೆಗಟ್ಟನ್ನು ಕರ್ನಾಟಕ 12ನೇ ಶತಮಾನದ ಸಂದರ್ಭದಲ್ಲಿ ಕಟ್ಟಿಕೊಟ್ಟಿದೆಯಲ್ಲ, ಆ 20-25 ಸಾವಿರ 30,000 ಮತ್ತು ಕಳೆದೋಗಿರ್ತಕ್ಕಂಥ ವಚನಗಳು ಎಷ್ಟೋ. ಸಿದ್ದರಾಮಯ್ಯನವರ ಪುಸ್ತಕದ ಬಗ್ಗೆ ಬಹಳ ಚೆನ್ನಾಗಿ ಆಶಾ ಅವರು ಅದರ ಎಲ್ಲ ಆಯಾಮಗಳನ್ನು ಕುರಿತು ಮಾತಾಡಿದ್ದಾರೆ. ಅದರ ಅರ್ಪಣೆಯ ಬಗ್ಗೆ ಬಹಳ ಪೊಲಿಟಿಕಲಿ ಕರೆಕ್ಟ್ ಆ್ಯಂಡ್ ಸ್ಟ್ರಾಟಜಿಕ್ ಇತ್ಯಾದಿ ಮಾತುಗಳನ್ನೆಲ್ಲ ಹೇಳಿದರು. ಸಿದ್ದರಾಮಣ್ಣವರು ಮುಖ್ಯಮಂತ್ರಿ ಸಾಂಸ್ಕೃತಿಕ ನಾಯಕ ಅಂತ ಮಾಡಿದ್ರಲ್ಲ, ಅದರ ಹಿಂದಿನ ಸ್ಟ್ರಾಟಜಿಯನ್ನು ಮಾತಾಡಬೇಕು. ಸಾಂಸ್ಕೃತಿಕ ನಾಯಕರು ಎಲ್ಲ ಸಮುದಾಯದಲ್ಲಿ, ರಾಜ್ಯಗಳಲ್ಲಿ ಇರ್ತಾರೆ, ಒಬ್ಬೊಬ್ಬರು ಇಬ್ಬಿಬ್ಬರು. ಉದಾಹರಣೆಗೆ ಟೆಗೋರನ್ನು ಬಹಳ ದೊಡ್ಡ ಸಾಂಸ್ಕೃತಿಕ ನಾಯಕ ಅಂತ ಬಂಗಾಳದವ್ರು ಕರಿಬೋದು. ಮತ್ತು ಟೆಗೋರ್ ಜೊತೆಗೆ ಅವ್ರು ಗಾಂಧಿಗಿಂತ ಹೆಚ್ಚಾಗಿ ಸುಭಾಷ್ ಚಂದ್ರ ಬೋಸ್ ಅವರ ಹೀರೋ. ಗಾಂಧಿ ಮತ್ತು ಸುಭಾಷ್ ಚಂದ್ರ ಬೋಸ್ ಇಬ್ಬರ ಆಯ್ಕೆಯನ್ನು ಬಂಗಾಲಿಗಳಿಗೆ ಕೊಟ್ಟರೆ ಅವರು ಫಸ್ಟು ಸುಭಾಷ್ ಅಂತಾರೆ. ಆದ್ದರಿಂದ ಆ ಪ್ರಾದೇಶಿಕವಾದ ಒಂದೊಂದು ರಾಜ್ಯಕ್ಕೂ ಒಂದೊಂದು ಸಮುದಾಯಕ್ಕೂ ಒಬ್ಬೊಬ್ಬರು ನಾಯಕರು, ಐಕಾನ್ಗಳು ಇದ್ದೇ ಇರ್ತಾರೆ. ಬಸವಣ್ಣ ಅನ್ಡೌಟೆಡ್ಲಿ ನಮ್ಮ ನಾಡಿನ ಬಹುದೊಡ್ಡ ಸಾಂಸ್ಕೃತಿಕ ನಾಯಕರು. ಅವರು ಹೇಳಿದರು, ಬೇರೆ ಯಾವ್ದಾದ್ರು ರಾಜ್ಯದಲ್ಲಿ ಈ ಥರ ಸಾಂಸ್ಕೃತಿಕ ನಾಯಕರ ಘೋಷಣೆ ಆಗಿದೆಯಾ ಅಂತ, ಅಂಥದ್ದೇನೂ ಆದಂಗೆ ಕಂಡಿಲ್ಲ. ಅಂಥ ಘೋಷಣೆಯನ್ನು ಮಾಡುವ ಒಂದು ಉತ್ಸಾಹವನ್ನು ತೋರಿಸಿದ್ರಲ್ಲ ನಮ್ಮ ರಾಜ್ಯದ ಮುಖ್ಯಮಂತ್ರಿ, ಅದು ತುಂಬ ಆ ವಿಚಾರದಲ್ಲಿ ಈ ಪುಸ್ತಕ ಅರ್ಪಣೆ ಆಗಿರ್ತಕ್ಕಂಥದ್ದು ಕೂಡ ಒಂದು ಸ್ಟ್ರಾಟಜಿ ಅಂತ ಮೇಡಮ್ ಹೇಳಿದರು. ನನಗನ್ಸುತ್ತೆ ಈ ಪುಸ್ತಕದ ಒಳಗಡೆ ಇರ್ತಕ್ಕಂಥ ಆಶಯಗಳೇನಿದಾವಲ್ಲ, ಆ ಎಲ್ಲ ಆಶಯಗಳನ್ನು ಇಂಪ್ಲಿಮೆಂಟ್ ಮಾಡುವ ದಾರಿಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಖಂಡಿತ ಕೆಲಸ ಮಾಡಿದ್ದಾರೆ. ಆದ್ದರಿಂದ ಅವರಿಗೆ ಈ ಪುಸ್ತಕ ಅರ್ಪಣೆ ಮಾಡಿಸೋ ಅಗತ್ಯ ಇಲ್ಲ. ಇದನ್ನು ಅಗತ್ಯವಾಗಿ ಅರ್ಪಣೆ ಮಾಡಬೇಕಾಗಿರೋ ಕೆಲಸ ಎಲ್ಲಿಗೆ ಅಂದರೆ, ಯಾರು ಬಸವ ತತ್ವವನ್ನು ಮತ್ತು ಲಿಂಗಾಯತ ಧರ್ಮವನ್ನು, ವೀರಶೈವ ಧರ್ಮವನ್ನು ಅನುಷ್ಠಾನ ಮಾಡಬೇಕು ಅಂತ ಹಗಲು ರಾತ್ರಿ ಮಠಗಳನ್ನು ಕಟ್ಟಿ, ಹಗಲು ರಾತ್ರಿ ಭಾಷಣಗಳು ಮಾಡಿ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಕ್ಕಂಥ ನಾಯಕರುಗಳಿದಾರಲ್ಲ, ಅವರೆಲ್ಲರಿಗೂ ಅರ್ಪಣೆ ಮಾಡಿದರೆ ಇದನ್ನು ಆ ನಿಜವಾದ ಅರ್ಥದಲ್ಲಿ ಇದರ ಅರ್ಪಣೆಯ ಮಹತ್ವ, ಸಿಗ್ನಿಫಿಕೆನ್ಸು ಆಗತ್ತೆ. ನನ್ನ ಕೆಲಸ ಅಂದರೆ ಈ ಪುಸ್ತಕದ ಬಗ್ಗೆ ನಾನು ಜಾಸ್ತಿ ಮಾತಾಡಬಾರ್ದು, ಒಂದು ನಾಲ್ಕು ಮಾತಾಡ್ತೀನಿ. ಏನು ಅಂತಂದರೆ, ಎರಡು ಲೇಖನ ಇದೆ ಅಂತ, ಅದು ಎರಡೂ ಸೇರಿ ಒಂದೇ ಲೇಖನ ಆ್ಯಕ್ಚುಲಿ, ಎರಡು ಅಂತ ಏನು ಹೇಳೋ ಅಗತ್ಯ ಇಲ್ಲ, ಒಂದೇ ಲೇಖನ. ಮತ್ತು ಸುಮಾರು 20-25 ಸಾವಿರ ವಚನಗಳು ಇರ್ತಕ್ಕಂಥ ಕನ್ನಡದ ಒಂದು ಅಮೋಘ ಸಂಗ್ರಹ ಇದೆಯಲ್ಲ, ಆ ಅಪರಿಮಿತವಾದ ಸಂಪತ್ತು ಇರುವ ಹಾಗಿರುವ ಆ ಸಂಗ್ರಹದಲ್ಲಿ ಅದನ್ನು ಓದೋಕ್ಕೆ ಅನೇಕ ಮಾರ್ಗಗಳಿದ್ದಾವೆ. ಅನೇಕರು ಅನೇಕ ಮಾರ್ಗಗಳಲ್ಲಿ ಓದ್ತಾರೆ ಅವನ್ನು. ಕೆಲವರು ಅದರ ಫಿಲಸಾಫಿಕಲ್ ಬ್ಯಾಕ್ಗ್ರೌಂಡಲ್ಲಿ ಓದ್ತಾ ಅರ್ಥ ಮಾಡ್ಕೊಳ್ತಾರೆ, ಕೆಲವರು ಅದರ ಸೋಷಿಯಲ್ ಬ್ಯಾಕ್ಗ್ರೌಂಡಲ್ಲಿ ಓದಿ ಅರ್ಥ ಮಾಡ್ಕೊಳ್ತಾರೆ. ಅದು ನಾನು ಹಿಂದೆ ಒಂದು ಸಲ ಯಾವಾಗಲೂ ಅದ್ರಾಗ ಹೇಳಿದ್ದೆ, ವಚನಗಳು ಅನ್ನುವು ಎಲ್ಲರಿಗೂ ಒದಗಿ ಬರುವ ಕಲ್ಪವೃಕ್ಷ ಅಂತ, ಎಲ್ಲರಿಗೂ ಒದಗಿ ಬರುವ ಕಾಮಧೇನು ರೀತಿನಲ್ಲಿ ಒಂದು ಅದ್ಭುತವಾದ ತಾತ್ವಿಕ ನೆಲೆಗಟ್ಟನ್ನು ಕರ್ನಾಟಕ 12ನೇ ಶತಮಾನದ ಸಂದರ್ಭದಲ್ಲಿ ಕಟ್ಟಿಕೊಟ್ಟಿದೆಯಲ್ಲ, ಆ 20-25 ಸಾವಿರ, 30 ಸಾವಿರ ಮತ್ತು ಕಳೆದೋಗಿರ್ತಕ್ಕಂಥ ವಚನಗಳು ಎಷ್ಟೋ, ಮತ್ತು ಅವುಗಳನ್ನು ನಾಶ ಮಾಡಿರ್ತಕ್ಕಂಥ ವಚನಗಳು ಎಷ್ಟೋ. ಸೊ ಈ ಎಲ್ಲವುಗಳ ದೃಷ್ಟಿಯಲ್ಲಿ ನಾವು ಇಟ್ಕೊಂಡು ನೋಡಿದಾಗ ನಮಗೆ ಈ ಗಳಿಗೆಯಲ್ಲಿ ಅತ್ಯಂತ ಅಗತ್ಯವಾಗಿ ಬೇಕಾಗಿರುವ ಒಂದು ಓದಿನ ಮಾರ್ಗ ಬೇಕಲ್ಲ, ಪ್ರಸ್ತುತತೆಯನ್ನು ಮಾಡಿಕೊಳ್ಳುವ ಮಾರ್ಗ ಇದೆಯಲ್ಲ, ಆ ಮಾರ್ಗಕ್ಕೆ ಅತ್ಯಂತ ಅನುಕೂಲಕರವಾದ ಒಂದು ಪಠ್ಯ ಅಂದರೆ ಈ ಪುಸ್ತಕ. ಇಷ್ಟು ಒಟ್ಟು ವಚನ ಪರಂಪರೆಯ ಹೋರಾಟದ ಕ್ರಾಂತಿಯ ಆಶಯವನ್ನು ಒಂದು ಹಿಡಿಯಲ್ಲಿ ಹಿಡಿದುಕೊಟ್ಟಿರ್ತಕ್ಕಂಥ, ಅದರ ಎಲ್ಲ ಸಾರ ಸರ್ವತ್ವವನ್ನು ಇದರಲ್ಲಿ ಹಿಡಿದುಕೊಟ್ಟಿರ್ತಕ್ಕಂಥ ಈ ಪುಸ್ತಕ ಮತ್ತು ಇದರಲ್ಲಿ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ವಚನಗಳು ಕೂಡ, ಇಷ್ಟು ವಚನಗಳ ಮೂಲಕವೇ ನಮಗೆ ರಾಜಕೀಯ ಮತ್ತು ಸಾಂಸ್ಕೃತಿಕ ಕ್ಷೇತ್ರದೊಳಗಡೆಗೆ ಪ್ರಸ್ತುತತೆಯನ್ನು ತಂದು ಕೊಡ್ತವೆ. ಇದಿಷ್ಟು ಬಿಟ್ಟರೆ ಈ ಪುಸ್ತಕದ ಬಗ್ಗೆ ಈಗಾಗಲೇ ಮೇಡಮ್ ಹೇಳಿದ್ದಾರೆ, ಪಂಪನನ್ನು ಹೇಗೆ ಬಸವನ ಜೊತೆಗೆ ಮತ್ತು ಮುಂದಕ್ಕೆ ಸಮೀಕರಿಸುವ ಕೆಲಸ ಇದೆಯಲ್ಲ, ಅದು ಕೂಡ ಸಿದ್ದರಾಮಯ್ಯ ಬಹಳ ಚೆನ್ನಾಗಿ ಈ ಪುಸ್ತಕದಲ್ಲಿ ಮಾಡಿದ್ದಾರೆ. ಅದರಲ್ಲಿ ಒಂದು ಈ ಇಳೆ ನಿಮ್ಮ ದಾನ ಮಳೆ ನಿಮ್ಮ ದಾನ ಅಂತ ಒಂದು ಪದ್ಯ ಬರುತ್ತಲ್ಲ, ಆ ಸಂದರ್ಭದಲ್ಲಿ ದಾನ ಮತ್ತು ಅದರ ಒಟ್ಟು ತಾತ್ವಿಕ ಸ್ವರೂಪ, ದಾನ ಮಾಡುವವನು ಮತ್ತು ದಾನ ತಗೊಳ್ಳೋವನು ನಡುವಿನ ಒಂದು ವರ್ಗ ಸಂಘರ್ಷ ಮತ್ತು ಜಾತಿ ಸಂಘರ್ಷದ ಬಗ್ಗಿನ ಕೆಲವು ಮಾತುಗಳಿದಾವಲ್ಲ, ಅವು ಇದರೊಳಗಡೆಗೆ ತುಂಬ ಚೆನ್ನಾಗಿ ದಾನವನ್ನು ಕೊಡುವವನಿಗೆ ಇರುವ ಅಹಂ ಮತ್ತು ದಾನವನ್ನು ತಗೊಳ್ತಾ ಇರ್ತಕ್ಕಂಥವನಿಗೆ ಇರ್ತಕ್ಕಂಥ ಒಂದು ಕೀಳರಿಮೆ, ಇವುಗಳ ವ್ಯತ್ಯಾಸಗಳನ್ನು ತೋರಿಸ್ತಾ ಈ ಅಹಮ್ಮಿಗೆ ಇರ್ತಕ್ಕಂಥ ಎಲ್ಲ ಚಾರಿತ್ರಿಕ ಹಿನ್ನೆಲೆಯನ್ನು, ವೈದಿಕ ಪ್ರಸ್ತುತತೆಯನ್ನು ಅದರೊಳಗಡೆಗೆ ಚರ್ಚೆ ಮಾಡ್ತಾರೆ. ನನಗೆ ಅದು ಜ್ಞಾಪಕ ಬಂದಿದ್ದೇನು ಅಂತಂದರೆ, ಎಷ್ಟರ ಮಟ್ಟಿಗಿನ ಒಂದು ಇದಿರುತ್ತೆ ಧಾರ್ಷ್ಟ್ಯ ಅದರಲ್ಲಿ ಅಂದರೆ, ನನಗೊಬ್ಬರು ಹಿರಿಯರು ಹೇಳ್ತಾಯಿದ್ರು, ಭವತಿ ಭಿಕ್ಷಾಂದೇಹಿ ಅಂದರೆ ಅರ್ಥ ಏನು ಅಂತಂದರೆ, ನಾವೆಲ್ಲ ಏನು ತಿಳ್ಕೊಂಡಿದ್ದೀವಿ ಅಂತಂದರೆ ಭಿಕ್ಷೆ ಹಾಕಪ್ಪ ಅಂತ. ಆದರೆ ಅವರ ಒಂದು ನಿರ್ವಚನ ಏನು ಅಂದರೆ, ಭವತಿ ಭಿಕ್ಷಾಂದೇಹಿ ಅಂದರೆ ನೀನು ನನಗೆ ಭಿಕ್ಷೆಯನ್ನು ಕೊಡತಕ್ಕದ್ದು ಅಂದರೆ ಅದು ಒಂದು ವಿಧಿ, ಅದು ಒಂದು ರೀತಿಯಾದ ಕಟ್ಟು. ಈ ಕಟ್ಟಿನ ಮೂಲಕ ಭಿಕ್ಷೆಯನ್ನು ಪಡೆಯುವುದು ಮತ್ತು ಕೀಳರಿಮೆಯ ಮೂಲಕ ಪಡೆಯುವುದು, ಈ ಎಲ್ಲ ವ್ಯತ್ಯಾಸಗಳನ್ನು, ಒಂದು ಜೀವನ ಚಿತ್ರಣವನ್ನು, ಒಂದು ಲೌಕಿಕ ವಿಚಾರವನ್ನು, ಪಾರಮಾರ್ಥಿಕ ವಿಚಾರವನ್ನು, ಇವುಗಳನ್ನೆಲ್ಲ ಕುರಿತು ನಮ್ಮ SGS ಇದರೊಳಗಡೆಗೆ ಮೇಡಮ್ಮು ಇನ್ನೂ ಒಂದು ಬಹಳ ಒಳ್ಳೆ ಮಾತಾಡಿದ್ರೆ, ಗಾಂಧಿಯನ್ನು ಹೇಗೆ ಇದರೊಳಗಡೆಗೆ ನಾವು ನೆನಪು ಮಾಡ್ಕೊಳ್ತೀವಿ 2-3 ಸಂದರ್ಭದಲ್ಲಿ, ಅಸಂಗ್ರಹದ ಸಂದರ್ಭ ಇರ್ಬೋದು, ಆಯ್ದಕ್ಕಿ ಮಾರಮ್ಮ ಲಕ್ಕಮ್ಮನ ವಿಚಾರ ಇರ್ಬೋದು, ಆ ವಿಚಾರಗಳಲ್ಲೆಲ್ಲ ಗಾಂಧಿನೇ ಹೆಂಗೆ ನಮ್ಮ ಮುಂದೆ ಬಂದು ಇಳಿದ್ಬಿಡ್ತಾರೆ ಅನ್ನೋ ರೀತಿಯಲ್ಲಿ ವಿವರಣೆಗಳು ಇದ್ದಾವೆ. ಈ ಕೃತಿಯನ್ನು ಕುರಿತು ನಾನು ಮಾತಾಡಲೇಬೇಕಾಗಿದ್ದಿದ್ರೆ ಇನ್ನೂ ಕೆಲವು ಮಾತುಗಳನ್ನ ಆಡ್ಬೋದಾಗಿತ್ತು. ಈಗ ಅದರ ಹಂಚಿಕೆ ಮೇಡಮ್ ತಗೊಂಡು ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಜನಮನೆಯ ಜನಗಣ ಮನ ಅನ್ನೋ ಬಹಳ ಒಳ್ಳೆಯ ಟೈಟಲ್ ಕೊಟ್ಟು ಈ ಪುಸ್ತಕವನ್ನು ಮಾಡಿರ್ತಕ್ಕಂಥದ್ದು. ಮತ್ತು ಈ ಎರಡೂ ಪುಸ್ತಕಗಳಿಗೆ ಮೇಲ್ನೋಟಕ್ಕೆ ಬಹಳ ಭಿನ್ನವಾದ ವಿಷಯ ಅಂತ ಅನಿಸಿದ್ರೆ ಅನಿಸ್ಬೋದು, ಆದರೆ ಇವೆರಡು ಒಂದೇ. ಒಂದೇ ಯಾಕೆ ಅಂತಂದರೆ, ಸಾಂವಿಧಾನಿಕ ಕಾನ್ಸ್ಟಿಟ್ಯೂಷನಲ್ ರೆಜಿಮೆಂಟೇಷನ್ಗಳು ಏನೇನಿದಾವಲ್ಲ ಅವುಗಳು ಎಲ್ಲವುಗಳನ್ನು ಮತ್ತು ಒಂದು ಸಮಾಜದ ಬದುಕಿಗೆ ಬೇಕಾಗ್ತಕ್ಕಂಥ ಎಲ್ಲ ಆಯಾಮಗಳನ್ನೂ ಒಳಗೊಳ್ಳುವಂಥದ್ದೇ ಈ ಪುಸ್ತಕದ ಒಂದು ಮಹತ್ವ. ಅದನ್ನೇ 12ನೇ ಶತಮಾನದಲ್ಲಿ ಮಾಡಿದ ಪುಸ್ತಕದ ಮಹತ್ವ ಇದರೊಳಗಡೆಗಿದೆ. ಆದ್ದರಿಂದ ಈ ಎರಡೂ ಪುಸ್ತಕಗಳು ಒಟ್ಟಿಗೆ ಬಿಡುಗಡೆ ಆಗ್ತಾ ಇರೋದು ಕೂಡ ಬಹಳ ಸಿಗ್ನಿಫಿಕೆಂಟ್ ಆದ, ಬಹಳ ಮಹತ್ವಪೂರ್ಣವಾದಂಥ ಒಂದು ಕೆಲಸ ಅಂತ ನಾನು ತಿಳ್ಕೊಳ್ತೇನೆ. ಇಂಥ ಪುಸ್ತಕಗಳು, ಜನಮನೆಯ ಜನಗಣಮನ ಅನ್ನೋ ಪುಸ್ತಕಗಳು ಯಾತಕ್ಕೆ ನಮಗೆ ಬಹಳ ಇಂಪಾರ್ಟೆಂಟ್ ಆಗ್ತವೆ? ಇವುಗಳೆಲ್ಲ ಈಗಾಗಲೇ ಸದನದಲ್ಲಿ ಮಾತಾಡಿದ್ದಾರೆ, ಈಗಾಗಲೇ ಅನೇಕರಿಗೆ ದಾಖಲೆಗಳಾಗಿದ್ದಾವೆ. ಇವು ಮತ್ತೆ ನಮಗೆ ಪುಸ್ತಕ ರೂಪದಲ್ಲಿ ಬರುವ ಅಗತ್ಯ ಏನು ಅನ್ನುವುದನ್ನು ನಾವು ಯೋಚನೆ ಮಾಡಿದರೆ ಇದರ ಮಹತ್ವ ಮತ್ತೆ ಅಲ್ಲಮ್ಮನ ವಿಚಾರದಲ್ಲಿ ಹೇಳೋ ಮಾತಾದರೆ, ಇಂದಿನ ಹೆಜ್ಜೆಯನ್ನು, ಹಿಂದಿನ ಹೆಜ್ಜೆಯನ್ನು, ಮುಂದಿನ ಹೆಜ್ಜೆಯನ್ನು ನಾವು ಗಮನಿಸಬೇಕು ಅನ್ನೋ ದೃಷ್ಟಿನಲ್ಲಿ ನೋಡಿದರೆ, ಇದು ಮುಂದಿನ ಹೆಜ್ಜೆಯ ಬಂದಾಗ ಆ ತಲೆಮಾರಿಗೆ ಇದನ್ನು ನೋಡಿದಾಗ, ಇದನ್ನು ಸಿಕ್ಕಿದಾಗ, ಇದನ್ನು ಓದಿದಾಗ ಅವರು ಹನುಮಂತಯ್ಯ ಸದನದಲ್ಲಿ ಏನೇನು ಮಾತಾಡಿದರು, ಅದರ ಮಹತ್ವ ಏನು, ಅವುಗಳ ಯಾವ್ಯಾವ ವಿಚಾರದಲ್ಲಿ ಅವರು ಮಾತಾಡಿದರು ಅನ್ನುವ ದಾಖಲೆಗಳ ದೃಷ್ಟಿಯಿಂದ ಇಂಥ ಪುಸ್ತಕಗಳು ಕನ್ನಡದಲ್ಲಿ ಕೆಲವು ಪುಸ್ತಕಗಳು ಬಂದಿವೆ. ಜೆ.ಎಚ್. ಪಟೇಲ್ರದ್ದು ಬಂದಿದೆ, ಬಸವಲಿಂಗಪ್ಪನವ್ರದ್ದು ಬಂದಿದೆ, ಇನ್ನೂ ಅನೇಕರು ಕೆಲವರ ಪುಸ್ತಕಗಳು ಬಂದಿದೆ. ಅವೆಲ್ಲ ಬಹಳ ಮುಖ್ಯವಾದ ಪುಸ್ತಕಗಳು. ಅಂಥದ್ದೊಂದು ಮಾಲಿಕೆಗೆ ಈ ಪುಸ್ತಕ ಸೇರ್ತಾ ಇರ್ತಕ್ಕಂಥದ್ದು ಕೂಡ ತುಂಬ ಸ್ವಾಗತಾರ್ಹವಾದ ವಿಚಾರ. ಆಮೇಲೆ ಹನುಮಂತಯ್ಯ ಯಾವುದೇ ವಿಷಯವನ್ನು ತಗೊಂಡ್ರು ನನಗೆ ಗೊತ್ತಿದ್ದಂಗೆ ಇದರಲ್ಲಿ ತುಂಬ ಪುಸ್ತಕ, ಇಲ್ಲಿ ಒಂದು 30-40 ಫೋಟೋ ಹಾಕಿದ್ದಾರೆ ಇದರೊಳಗಡೆಗೆ. ಆ ಫೋಟೋಗಳನ್ನೆಲ್ಲ ನೋಡಿದ್ದೆ ನಾನು. ನೋಡಿಬಿಟ್ಟು ಈಗ ಅವ್ರನ್ನ ಕೇಳ್ತಾ ಇದ್ದೆ, ನಾವು ನೀವು 40 ವರ್ಷದಿಂದ ಸ್ನೇಹಿತರು, ಒಂದು ಫೋಟೋನೂ ಸಿಗಲಿಲ್ವ ನಿಮಗೆ ನಂದು ನಿಮ್ಮದು ಅಂತ.
ಅವ್ರನ್ನ 40 ವರ್ಷದಿಂದ ನೋಡ್ತಾ ಇದ್ದರೂ ನನಗನ್ಸೋದೇನು ಅಂತಂದರೆ, ಯಾವುದೇ ಒಂದು ವಿಚಾರದಲ್ಲಿ ಬಹಳ ಸೀರಿಯಸ್ ಮನುಷ್ಯ ತನ್ನ ಭಾಷಣದಲ್ಲಿ ಅಥವಾ ಸಾಹಿತ್ಯ ಚಟುವಟಿಕೆಗಳಲ್ಲಿ. ಅಂಥ ಒಂದು ತುಂಬ ಚೆನ್ನಾಗಿ ಹೋಮ್ವರ್ಕ್ ಮಾಡಿ ಸೀರಿಯಸ್ ಆಗಿ ಮಾತಾಡ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಒಂದು ಅಧಿಕೃತವಾದ ಫೋರಮ್ಮೇ ಸಿಕ್ಬಿಟ್ರೆ, ಮೇಲ್ಮನೆ ಅಂತ ಫೋರಮ್ಮು, ಅದಕ್ಕೆ ಇನ್ನೆಷ್ಟು ಅವರು ತಯಾರಿಯನ್ನು ಮಾಡಿಕೊಂಡು ಹೋಗ್ತಾರೆ, ಹೋಗಬಹುದು ಅನ್ನುವುದನ್ನು ನೋಡಿದರೆ ಈ ಪುಸ್ತಕದೊಳಗಿರ್ತಕ್ಕಂಥ ಅನೇಕ ದಾಖಲೆಗಳನ್ನು, ಅನೇಕ ಅಂಕಿಅಂಶಗಳನ್ನು, ಅನೇಕ ಅವರ ಹೋಮ್ವರ್ಕನ್ನು ನಾವು ಇದರಲ್ಲಿ ಗುರುತಿಸುವುದಕ್ಕೆ ಸಾಧ್ಯ ಇದೆ. ಬೇರೆ ಬೇರೆ ಕೃತಿಗಳಿಂದ ಅವರು ಅವರಿಗೆ ಬೇಕಾದ ಮಾಹಿತಿಗಳನ್ನು ಸಂಗ್ರಹಿಸುವುದು. ಮತ್ತು ಈ ಮುನ್ನುಡಿಯಲ್ಲೇ ಒಂದು ಮಾತಿದೆ ಅವ್ರದ್ದು, ನಾನು ಅಲ್ಲಿ ಏನನ್ನು ಮಾತಾಡಬೇಕು ಮತ್ತು ನನ್ನಿಂದ ಏನನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ ಜನ ಅನ್ನುವ ಸಂದರ್ಭದ ಮಾತಿನಲ್ಲಿ ಏನು ಹೇಳ್ತಾರೆ ಅವರು ಅಂತಂದರೆ, ಈ ಮೇಲ್ಮನೆಗೆ ಬಂದಿದ್ದೀನಿ ನಾನು, ಇಲ್ಲಿ ನಾನು ಮಾತಾಡೋವಂಥದ್ದು ಎಂಥದ್ದು ಅಂತಂದರೆ, ನಾನು ಬೀದಿಯಲ್ಲಿ ಓಡಾಡುವಾಗ ಜನರು ಯಾವ್ಯಾವ ಮಾತುಗಳನ್ನೆಲ್ಲ ಮಾತಾಡ್ತಾರೋ ಆ ಮಾತುಗಳಿಗೆ ನಾನು ಒಂದು ಪ್ರಾತಿನಿಧಿಕವಾದ ಅಭಿವ್ಯಕ್ತಿಯನ್ನು ಕೊಡೋದಕ್ಕೆ ಇಂಥ ಮೇಲ್ಮನೆಗೆ ಬಂದಿದ್ದೀನಿ ಅಂತ ನಾನು ಅಂದ್ಕೊಳ್ತೀನಿ ಅನ್ನೋ ಮಾತಿದೆಯಲ್ಲ, ಅದು ಬಹಳ ಮಹತ್ವವಾದ, ತುಂಬ ಇಂಪಾರ್ಟೆಂಟ್ ಆದ ಮತ್ತು ಅವರ ಧೋರಣೆಯನ್ನು ತಿಳಿಸ್ತಕ್ಕಂಥ ಒಂದು ಮಾತು. ಮತ್ತು ರಾಜಕಾರಣದಲ್ಲಿ ಆಸಕ್ತಿ ಇರ್ತಕ್ಕಂಥದ್ದನ್ನು ಸಾಮಾನ್ಯವಾಗಿ ಜನರು ಎಕ್ಸ್ಪ್ರೆಸ್ ಮಾಡಲ್ಲ. ತುಂಬ ನುರಿತ ರಾಜಕಾರಣಿಗಳು, 5 ಸಲ 3 ಸಲ ಗೆದ್ದಿರೋರು ಅದನ್ನು ಬಿಡಲಾರದೆ ಇಲ್ಲ ನಾನು ರಾಜಕಾರಣದಲ್ಲಿ ಇರ್ತೀನಿ ಅಂತ ಹೇಳ್ಬೋದು. ಅಥವಾ ತುಂಬ ಸುಸ್ತಾಗಿ ಕೊನೆಗೆ ರಾಜಕಾರಣದಿಂದ ನಾನು ಇನ್ಮೇಲೆ ನಿವೃತ್ತಿ ಪಡಿತೀನಿ ಅಂತ ಹೇಳುವಂಥ ಜನರು ಇರ್ಬೋದು. ಬಟ್ LH ಒಂದು ಇನ್ನೂ ಚಿಕ್ಕ ವಯಸ್ಸು ಅಂತಲೇ ಹೇಳ್ಬೋದು, ಏನಂತೀರ? ಮತ್ತು ಇನ್ನೊಂದು 25-30 ವರ್ಷದ ಹಿಂದೆಯೇ ಅವರಿಗೆ ರಾಜಕೀಯದಲ್ಲಿ ಬರಬೇಕು, ರಾಜಕೀಯದಲ್ಲಿ ನಾನು ಭಾಗವಹಿಸಬೇಕು ಅನ್ನೋ ಒಂದು ಅದಮ್ಯವಾದ ಆಸೆ ಇದೆಯಲ್ಲ, ಅದು ಬಹಳ ಮುಖ್ಯವಾದ ಆಸೆ. ಮತ್ತು ಈ ಪುಸ್ತಕದಲ್ಲೂ ಕೂಡ ಅವರು ಕೆಲವು ಸಲ ಒಂದು ಮಾತು ಬರೀತಾರೆ, ಏನಂತಂದರೆ, ಮುಂದೆಯೂ ನಾನು ರಾಜಕಾರಣದಲ್ಲಿ ಇರ್ತೀನಿ ಮತ್ತು ಚುನಾವಣೆಗೆ ನಿಂತು ಡೈರೆಕ್ಟ್ ಎಲೆಕ್ಷನ್ನನ್ನು ಫೇಸ್ ಮಾಡ್ತೀನಿ ಅನ್ನುವ ಒಂದು ಧೈರ್ಯವನ್ನು ತೋರಿದ್ದಾರೆ. ಅದು ಕೂಡ ಬಹಳ ಮುಖ್ಯ. ಯಾಕೆಂದರೆ ಅವರು ಈಗಾಗಲೇ ಮೇಲ್ಮನೆಗೆ ಇಲ್ಲಿ ಮತ್ತು ರಾಜ್ಯಸಭೆಗೆ ನಾಮಿನೇಟ್ ಆಗಿ ಹೋಗಿರೋದ್ರಿಂದ ಅದನ್ನು ಅನೇಕರು ಹಿಂಬಾಗಿಲು ಅಂತ ಯಾವುದನ್ನು ಕರೀತಾರೋ ಆ ಹಿಂಬಾಗಿಲನ್ನು ನಾನು ಮುಚ್ತೀನಿ, ನನಗೆ ನೇರ ಬಾಗಿಲಿನ ಮೂಲಕ ಪ್ರವೇಶ ಪಡಿತೀನಿ, ಮಾಡ್ತೀನಿ ಮತ್ತು ಗೆಲ್ತೀನಿ ಅನ್ನುವ ಒಂದು ಮಾತನ್ನು ಕೂಡ ತುಂಬ ಕಾನ್ಫಿಡೆಂಟಾಗಿ ಹೇಳುವಂಥ ರಾಜಕಾರಣಿಗಳು ಹೇಳಿದ್ದಾರೆ. ಅಂಥ ರಾಜಕಾರಣಿಗಳು ಕೂಡ ನಮಗೆ ಬೇಕಾಗಿತ್ತೆ, ಅಂಥವರೇ ಹೆಚ್ಚು ಬೇಕಾಗಿದೆ. ಇದರೊಳಗಡೆಗೆ ನಾನು ಒಂದು ಸ್ವಲ್ಪ ನಿಮಗೆ ಒಂದು ಕನ್ಫೆಸ್ ಮಾಡ್ಕೋಬೇಕಾದ್ದೇನು ಅಂತಂದರೆ, ಇಡೀ ಪುಸ್ತಕ ಓದೋಕ್ಕಾಗಿಲ್ಲ ನನಗೆ, ಅರ್ಧ ಪುಸ್ತಕ ಓದಿದ್ದೀನಿ. ಅಷ್ಟರಲ್ಲಿ ಸಾಕು ನಾವು ಅವ್ರು ಏನು ಅನ್ನೋದು ತಿಳ್ಕೊಳ್ಳೋಕ್ಕೆ. ಅವರು ಸಾಮಾನ್ಯ ಮನುಷ್ಯರ ಮತ್ತು ಅವರು ಬಂದ ಹಿನ್ನೆಲೆಯ ಸಮಾಜದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅವರ ಚಿಂತನೆಗಳ ಬಗೆಗೆ, ಅವರ ಬದುಕಿನ ಬಗೆಗೆ, ಅವರ ಸಮಸ್ಯೆಗಳ ಬಗೆಗೆ, ಎಲ್ಲ ಕ್ಷೇತ್ರದಲ್ಲಿರ್ತಕ್ಕಂಥ ವಿಚಾರಗಳ ಬಗೆಗೆ ಅವರು ಹೋಮ್ವರ್ಕ್ ಮಾಡಿಕೊಂಡು ಹೋಗಿ ಸದನದಲ್ಲಿ ತಮ್ಮ ಮಾತುಗಳನ್ನು ಆಡಿರ್ತಕ್ಕಂಥದ್ದನ್ನು ನಾವು ಇಡೀ ಪುಸ್ತಕದೊಳಗಡೆಗೆ ನೋಡ್ಬೋದು. ಮತ್ತು ಕೆಲವು ಹೊಸ ವಿಚಾರಗಳನ್ನು ಕುರಿತು ಮಾತಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿ ಇದರಲ್ಲಿ ಇರ್ತಕ್ಕಂಥ ಮೊದಲನೇ ಲೇಖನವೇ ಅಂದರೆ ಭಾಷಣವೇ ಪ್ರೈವೇಟ್ ಫರ್ಮ್ಸಲ್ಲಿ, ಪ್ರೈವೇಟ್ ಇಂಡಸ್ಟ್ರಿಗಳಲ್ಲಿ, ಪ್ರೈವೇಟ್ ಉದ್ಯಮಗಳಲ್ಲಿ ರಿಸರ್ವೇಷನ್ ಪಾಲಿಸಿಯನ್ನು ತರಬೇಕು. ಪ್ರೈವೇಟ್ ಸೆಕ್ಟಾರಲ್ಲಿ ರಿಸರ್ವೇಷನ್ಗಳು ತರಬೇಕು ಅನ್ನುವುದರ ಹಿಂದಿನ ಸಾಮಾಜಿಕ ನ್ಯಾಯದ ಬಗೆಗಿನ ಎಲ್ಲ ವಿವರಗಳು ಈ ಅವರ ಭಾಷಣದಲ್ಲಿ ಯಾತಕ್ಕೆ ಬೇಕದು ಮತ್ತು ಎಷ್ಟರ ಮಟ್ಟಿಗೆ ಒಂದು ಆರೋಗ್ಯಪೂರ್ಣವಾದ ಸಮಾಜದ ಇರತಕ್ಕಂಥ ಸಂದರ್ಭದೊಳಗಡೆಗೆ ಇದರ ಅಗತ್ಯ ಎಷ್ಟು ಮಟ್ಟಿಗೆ ನಮಗೆ ಅಗತ್ಯ ಇದೆ ಅನ್ನುವುದನ್ನು ಕುರಿತು ಬಹಳ ಕನ್ವಿನ್ಸಿಂಗ್ ಆಗಿ ಮನವರಿಕೆ ಮಾಡಿಕೊಡ್ತಕ್ಕಂಥದ್ದು. ಮತ್ತು ಇನ್ನೂ ಅನೇಕ ವಿಚಾರಗಳ ಬಗೆಗೆ ಅವರು ಇದರೊಳಗಡೆಗೆ ಮಾತಾಡ್ತಾರೆ. ಪರಿಶಿಷ್ಟ ಪಂಗಡಿಗೆ ಕೈಗಾರಿಕಾ ಮೀಸಲಾತಿ ನೀತಿ, ಈ ಶೆಡ್ಗಳನ್ನು, ಇಂಡಸ್ಟ್ರಿಯಲ್ ಶೆಡ್ಗಳನ್ನು ಅಲಾಟ್ ಮಾಡುವ ಸಂದರ್ಭದೊಳಗಡೆಗೆ 100 ಶೆಡ್ಗಳಿದ್ದರೆ ಅದರೊಳಗಡೆಗೆ 18 ಶೆಡ್ಗಳನ್ನು ಪರಿಶಿಷ್ಟ ಜಾತಿಯವರಿಗೆ ಕೊಡಬೇಕಾದದ್ದು ಬಹಳ ಕಾನ್ಸ್ಟಿಟ್ಯೂಷನಲ್ಲಿ ಕರೆಕ್ಟಾದ ಒಂದು ರೈಟ್, ಅದೊಂದು ಹಕ್ಕು ಅನ್ನುವ ರೀತಿಯ ಮಾತುಗಳನ್ನು ಅವರು ಆ ಸದನದಲ್ಲಿ ಆಡುವಂಥದ್ದಿರ್ಬೋದು. ಮತ್ತು ಬಹಳ ಸೆಕ್ಯುಲರ್ ಆದ ಕೆಲವು ವಿಚಾರಗಳನ್ನು ಅವರು ಅದರೊಳಗಡೆಗೆ ಮಂಡಿಸ್ತಾರೆ. ಭಾಳ ಮುಖ್ಯವಾಗಿ ನಾನು ಓದಿದ್ರೊಳಗಡೆಗೆ ಗೊತ್ತಾಗಿದ್ದೇನು ಅಂತಂದರೆ, ಈ ನಾಗಪ್ಪನವರ ಕೊಲೆ ಸಂದರ್ಭ, ಅವರ ಈ ವೀರಪ್ಪನು ನಾಗಪ್ಪನ ಸಂದರ್ಭದಲ್ಲಿ, ವೀರಪ್ಪನವರ ಸಂದರ್ಭದಲ್ಲಿ ಸರ್ಕಾರ ಸರಿಯಾಗಿ ನಡ್ಕೊಳ್ತೋ ಇಲ್ವೋ ಅನ್ನುವುದನ್ನು ವಿರೋಧ ಪಕ್ಷದವರು ಬಹಳ ದೊಡ್ಡದಾಗಿ ಪ್ರತಿಭಟನೆಗಳ ಮೂಲಕ ಮತ್ತು ಕಾರ್ಯಕ್ರಮಗಳ ಮೂಲಕ ಕರ್ನಾಟಕದಲ್ಲಿ ಮಾಡ್ತಾರೆ. ಎಸ್.ಎಂ. ಕೃಷ್ಣ ಅವರ ಸರ್ಕಾರ ರಾಜ್ಕುಮಾರ್ ಅವರನ್ನು ಬಿಡುಗಡೆ ಮಾಡಿಸಿಕೊಳ್ಳುವುದಕ್ಕೆ ತೋರಿದ ಆಸಕ್ತಿ ಮತ್ತು ಎಲ್ಲ ಕೆಲಸಗಳನ್ನು ಇವರ ನಾಗಪ್ಪನವರ ಬಗೆಗೆ ತೋರಿಸಲಿಲ್ಲ ಅನ್ನುವ ಮಾತನ್ನು ವಿರೋಧ ಪಕ್ಷದವರು ಆಡ್ತಾರೆ. LH ಅದನ್ನು ಒಂದು ಇಶ್ಯೂ ಆಗಿ ಬಹಳ ಚೆನ್ನಾಗಿ ನಿರ್ವಹಣೆ ಮಾಡ್ತಾರೆ. ಅದನ್ನು ಅವ್ರು ಹೇಳ್ತಾರೆ, ನೋಡಿ, ರಾಜ್ಕುಮಾರ್ ಅವರ ಅಭಿಮಾನಿಗಳು ಅವರನ್ನು ಕುರಿತು ಕೆಲವು ಕಾರ್ಯಕ್ರಮ ಮತ್ತು ಪ್ರತಿಭಟನೆಗಳನ್ನ ಮಾಡಿರ್ಬೋದು, ಆದರೆ ಅವರ ಜಾತಿಯ ಜನ ಯಾರೂ ರಾಜ್ಕುಮಾರನ್ನ ಪ್ರತಿ ಮಾಡಲಿಲ್ಲ. ಮತ್ತು ಅನೇಕರು, ಕೆಲವು ಮುಸಲ್ಮಾನರ ಇಬ್ಬರು ಕೊಲೆ ಆಗುತ್ತೆ ಅದೇ ಸಂದರ್ಭದಲ್ಲಿ. ಆ ಮುಸಲ್ಮಾನರು ಕೂಡ ಈ ರೀತಿಯಾದ ಒಂದು ಪ್ರತಿಭಟನೆಯನ್ನು, ವಿರೋಧದ ಅಭಿಪ್ರಾಯವನ್ನು ತೋರಿಸಲಿಲ್ಲ. ಆ ಕೊಲೆಯಾದ ಮುಸಲ್ಮಾನನ ಅಪ್ಪ ತನ್ನ ಮೋಟರ್ ಬೈಕನ್ನು ಮಾರಿ ಆ ದುಡ್ಡಿನಿಂದ ಕೋರ್ಟ್ ಕೇಸ್ ಹತ್ತಿ ಒಬ್ಬ ಏಕಾಂಗಿಯಾಗಿ ಕೇಸನ್ನು ಫೈಟ್ ಮಾಡ್ತಾನೆ ಹೊರತು ಒಂದು ಸಮುದಾಯ, ಮುಸ್ಲಿಂ ಸಮುದಾಯ ಬಂದು ಆ ಪ್ರತಿಭಟನೆಯನ್ನು ಮಾಡ್ತಕ್ಕಂಥದ್ದನ್ನು ತೋರಿಸಲ್ಲ. ಆದರೆ ಲಿಂಗಾಯತರ ಗುಂಪು ಅಥವಾ ನಾಯಕರುಗಳು ಅಥವಾ ಮಠಗಳು ಕೇವಲ ನಾಗಪ್ಪನವರ ಸಂದರ್ಭದಲ್ಲಿ ಲಿಂಗಾಯತರು ಅನ್ನೋ ಕಾರಣಕ್ಕಾಗಿ ತೋರಿದ ಪ್ರತಿಭಟನೆ ಸರಿಯಿಲ್ಲ ಅನ್ನುವ ವಾದವನ್ನು ನನಗೆ ಭಾಳ ಇಷ್ಟವಾದ ಒಂದು ಪ್ರತಿಪಾದನೆ LH. ಯಾಕೆಂದರೆ ಸಾರ್ವಜನಿಕ ಕ್ಷೇತ್ರದಲ್ಲಿರುವ ಕೆಲವು ಈ ರೀತಿಯಾದ ಗೊಂದಲಗಳನ್ನು ಮತ್ತು ಸಮಸ್ಯೆಗಳನ್ನು ಮೇಲ್ಮನೆಯಲ್ಲಿ ಅಧಿಕಾರ ವರ್ಗಕ್ಕೆ ಮತ್ತು ವ್ಯವಸ್ಥೆಗೆ ಮತ್ತು ವಿರೋಧ ಪಕ್ಷಕ್ಕೆ ಸಮರ್ಥವಾಗಿ ತಿಳಿಸ್ಕೊಡ್ಬೇಕಾದಂಥ ಕೆಲಸಗಳನ್ನು ಕೂಡ ಒಬ್ಬರು ಲೆಜಿಸ್ಲೇಟರ್ ಮಾಡಬೇಕಾಗತ್ತೆ ಅನ್ನೋದು ಬಹಳ ಮುಖ್ಯವಾದ ವಿಚಾರ. ಮತ್ತು ಯಾವುದೇ ಆ ವಿಷಯಗಳನ್ನು ಅವರು ತಗೊಂಡ್ರೂ ಕೂಡ ತುಂಬ ದೀರ್ಘವಾಗಿ ಅದರ ಎಲ್ಲ ಹೋಮ್ವರ್ಕ್ಗಳನ್ನ ಮಾಡ್ತಾರೆ ಅನ್ನೋದನ್ನು ನಾನು ಈಗಾಗಲೇ ಹೇಳಿದ್ದೀನಿ. ಅವರು ಒಂದು ಭಾಷಣದಲ್ಲಿ ಒಂದು ವಿಚಾರವನ್ನು ಕುರಿತು, ಸಭಾಪತಿಗಳೇ, ನಾನು ಸುಮಾರು 2 ಗಂಟೆ ಅವಧಿಯವರೆಗೆ ಮಾತಾಡುವಷ್ಟು ವಿಷಯವನ್ನು ಸಂಗ್ರಹಿಸಿಕೊಂಡು ಈ ವಿಚಾರದ ಬಗೆಗೆ ಬಂದಿದ್ದೀನಿ, ನೀವು ಸರಿಯಾದ ಕಾಲಾವಕಾಶವನ್ನು ನಮಗೆ ಕೊಡಬೇಕು ಅಂತ ಹೇಳಿದಾಗ ಸಭಾಪತಿಗಳು ಒಂದು ಭಾಳ ಒಳ್ಳೆ ಮಾತನಾಡ್ತಾರೆ. ಏನು ಹೇಳ್ತಾರೆ ಅಂತಂದರೆ, ಹನುಮಂತಯ್ಯನವರೇ, 2 ಗಂಟೆಗಳಷ್ಟು ಕಾಲಾವಧಿಯಲ್ಲಿ ನೀವು ಮಾತಾಡಬಹುದಾದ ಎಲ್ಲ ವಿಚಾರವನ್ನು ಕೂಡ 2 ನಿಮಿಷಗಳಲ್ಲೇ ತಿಳಿಸಬಹುದಾದ ಸಾಮರ್ಥ್ಯ ಕೂಡ ನಿಮಗಿದೆ ಅಂತ ಹೇಳ್ತಾರೆ. ಸೊ ಇಂಥದ್ದೊಂದು ಸ್ಟೇಟ್ಮೆಂಟ್ ಸಾಕು. ಯಾವುದಕ್ಕೆ ಅಂದರೆ, one of our very finest legislator, ಒಬ್ಬ ಬಹಳ ಮುಖ್ಯ ಶಾಸಕ, ಒಂದು ಪಾರ್ಲಿಮೆಂಟೇರಿಯನ್ ಅಂತ ನಾವೇನು ಕರಿತೀವಿ, ಒಬ್ಬ ದೊಡ್ಡ ಪಾರ್ಲಿಮೆಂಟೇರಿಯನ್ ಆಗಕ್ಕೆ ಅಂಥದ್ದು ಒಂದು ಸ್ಟೇಟ್ಮೆಂಟು ಸಭಾಪತಿಯಿಂದ ಬರೋದು ಸಾಕಾಗತ್ತೆ. ಇನ್ನೂ ಬೇಕಾದಷ್ಟು ಸಂಸ್ಕೃತಿ ಬಗ್ಗೆ, ಭಾಷೆ ಬಗ್ಗೆ, ಸಿನಿಮಾಗಳ ಬಗ್ಗೆ, ಎಲ್ಲ ವಿಚಾರಗಳ ಬಗ್ಗೆಗೆ ಹನುಮಂತಯ್ಯ ಇದರಲ್ಲಿ ಮಾತಾಡಿದ್ದಾರೆ. ನಾನು ಒಂದು ವೈಯಕ್ತಿಕವಾದ ಮಾತನ್ನು ಆಡಬೇಕು ಅಂದಾದರೆ, ಅವರು ಎಷ್ಟರ ಮಟ್ಟಿಗೆ ವಿಷಯಗಳನ್ನು ಸಂಗ್ರಹಿಸ್ತಾ ಇದ್ರು ಅಂತಂದರೆ, ಸೆಷನ್ಗೆ ಹೋಗಬೇಕು ಅಂದರೆ ಒಂದು ಫೋನ್ ನನಗೆ, ಬೇರೆಯವ್ರಿಗೂ ಮಾಡಿರ್ತಾರೆ ಅವರು, ನನಗೂ ಒಂದೊಂದು ಸಲ ಫೋನ್ ಮಾಡೋರು, ಗುರುಗಳೇ ನಾನು ಈ ವಿಚಾರದ ಬಗ್ಗೆ ಮಾತಾಡಬೇಕು ಅಂತ ಇದ್ದೀನಿ ಇವತ್ತು ಅಂತಂದೆ. ಅದು ಒಂದು ಸಲ ಏನಾಯಿತು, ನಕ್ಸಲೈಟ್ ವಿಚಾರನ ಕುರಿತು ಸದನದಲ್ಲಿ ಮಾತಾಡಬೇಕಾಗಿ ಬಂತವರು. ನನಗೆ ಬೆಳಗ್ಗೆನೆ ಫೋನ್ ಮಾಡಿ ನಾನು ಏನು ಮಾತಾಡ್ಬೋದು ಹೇಳಿ ಅಂತಂದೆ. ನಾನು ಹೇಳಿದೆ, ನಕ್ಸಲೈಟ್ ವಿಚಾರಧಾರೆ ಎಷ್ಟರ ಮಟ್ಟಿಂದು ಅಂತಂದರೆ ನಾನೇ ಒಬ್ಬ ನಕ್ಸಲೈಟ್ ಆಗಬೇಕು ಅಂತ ಇದ್ದೆ ಅಂತ ಮಾತಾಡಿ ಅಂತ ಹೇಳಿದೆ. ಅವರು ಸೆಷನ್ನಲ್ಲಿ ನಾನೇ ಒಬ್ಬ ನಕ್ಸಲೈಟ್ ಆಗಬೇಕಾಗಿತ್ತು, ಯಾಕೆ ಆಗಬೇಕಾಗಿತ್ತು ಅಂದರೆ ಅವರು ಯಾವುದನ್ನು ಪ್ರತಿಪಾದಿಸ್ತಾರೆ, ಯಾವೆಲ್ಲ ವಿಚಾರಗಳೆಲ್ಲ ಅವರು ಇಟ್ಕೊಂಡಿದ್ದಾರೆ, ಅವರು ಬಡವರ ದೀನ ದಲಿತರ ಕ್ಷೇಮಾಭಿವೃದ್ಧಿಯನ್ನೇ ಮನಸ್ಸಿನಲ್ಲಿ ಇಟ್ಟುಕೊಂಡ್ರಿಂದ ನನಗೂ ಅಂಥ ಆಸೆಗಳೆಲ್ಲ ಇದೆ, ಆಗಬೇಕು ಅಂತ ಇದ್ದೀನಿ, ಆದರೆ ಅವರು ಆ ಶಸ್ತ್ರ ಸನ್ಯಾಸವನ್ನು ಮಾಡಬೇಕಾಗತ್ತೆ ಎನ್ನುವ ವಿಚಾರವನ್ನು ಕುರಿತು ಮಾತಾಡಿದರು. ನನಗೆ ಭಾಳ ಖುಷಿಯಾಯಿತು. ಅದು ಆ ಪ್ರಜಾವಾಣಿಯಲ್ಲೋ ಯಾವುದೋ ಪೇಪರಲ್ಲಿ ಒಂದು ಬಾಕ್ಸ್ ಐಟಮಲ್ಲಿ ಅದು MLAನೂ ಒಬ್ಬ ನಕ್ಸಲೈಟ್ ಆಗಬೇಕು ಅಂತ ಇದ್ದಾನೆ ಅಂತ ಸದನದಲ್ಲಿ. ಅಂದರೆ ಆ ರೀತಿಯಾದ ಒಂದು ಟೈಮ್ ಸೆನ್ಸು, ಒಂದು ಅದರ ಬಗೆಗೆ ಹೇಗೆ ಪ್ರೆಸೆಂಟ್ ಮಾಡಬೇಕು ಅನ್ನುವ ವಿಚಾರಗಳನ್ನೆಲ್ಲ LH ಕಾಲಕಾಲಕ್ಕೆ ಕನ್ನಡದ ಎಲ್ಲ ಸಾಂಸ್ಕೃತಿಕ, ರಾಜಕೀಯ ಮತ್ತು ಇತರ ಎಲ್ಲ ವಿಚಾರಗಳನ್ನು ಯೋಚಿಸುತ್ತಾ ಚಿಂತಿಸುತ್ತಾ ತಮ್ಮ ಶಾಸನದ ಕೆಲಸವನ್ನು ಮಾಡಿದ್ದಾರೆ. ತುಂಬ ಒಳ್ಳೆಯದು. ನಾನು ಹಿಂದೆ ಒಂದು ಸಲ ಅವ್ರ ಜೊತೆಗೆ ಯಾವಾಗಲೂ ಮಾತಾಡುವಾಗ ಹೇಳ್ತಾ ಇದ್ದೆ, ಈ ಸಲ ನಿಮಗೆ ರಾಜ್ಯಸಭೆ ತಪ್ಪಬಾರ್ದಾಗಿತ್ತು, ಎರಡನೇ ಸಲದ ರಾಜ್ಯಸಭೆ ತಪ್ಪಬಾರ್ದಾಗಿತ್ತು ಅಂತ ಕೂಡ ಹೇಳಿದೆ. ಯಾತಕ್ಕೆ ಹೇಳಿದೆ ಅಂತಂದರೆ, ಅವರ ಮೊದಲನೇ ಸಲದ ರಾಜ್ಯಸಭಾದ ಒಂದು ನಿರ್ವಹಣೆ, ಒಂದು ಕರ್ತವ್ಯ ಏನಿತ್ತು ಅದನ್ನು ನಿಜವಾಗಲೂ ಬಹಳ ಚೆನ್ನಾಗಿ, ನಾನು ಅನೇಕ ವರ್ಷಗಳಿಂದ ಕರ್ನಾಟಕದ MPಗಳ, ರಾಜ್ಯಸಭೆಯ ಪ್ರತಿನಿಧಿಗಳ ಚಟುವಟಿಕೆಗಳನ್ನು ಮತ್ತು ಮಾತುಗಳನ್ನು ಓದಿದ್ದೀನಿ ಮತ್ತು ಕೇಳಿಸ್ಕೊಂಡಿದ್ದೀನಿ. ಬೇಕಾದಷ್ಟು ಜನರು ಮೂರು ಮೂರು ಸಲ, ನಾಲ್ಕು ನಾಲ್ಕು ಸಲ, ಐದೈದು ಸಲ ರಾಜ್ಯಸಭೆಗೆ ಹೋಗಿದ್ದಾರೆ, ಎಲೆಕ್ಟು ಆಗಿದ್ದಾರೆ. ಅವರ ಪಾರ್ಟಿಸಿಪೇಷನ್ ಇನ್ the constitution ಇದೆಯಲ್ಲ, ಅನೇಕ ಸಂದರ್ಭಗಳಲ್ಲಿ ನಿಲ್ ಮತ್ತು ಕೆಲವೇ ಸಂದರ್ಭಗಳಲ್ಲಿ ಒಂದಿಬ್ಬರು ಮೂವರು ಅದನ್ನು ತೋರಿಸಿರ್ಬೋದು. ಆದರೆ ನಮ್ಮ LH ತಮ್ಮ ಮೊದಲನೇ ಅವಧಿಯಲ್ಲಿಯೇ ತುಂಬ ಪರಿಣಾಮಕಾರಿಯಾಗಿ ಬೇರೆ ಬೇರೆ ರಾಜ್ಯದ ಜನರು, ಶಾಸಕ ಇವರು MPಗಳು ಅವರ ಮಾತಿಗೆ ಗಮನ ಕೊಡುವ ರೀತಿಯಲ್ಲಿ ಆದದ್ದು. ಅವರು ಇನ್ನೊಂದು ಸಲ MP ಆಗಿ ಇನ್ನೊಂದು ಸಲ ರಾಜ್ಯಸಭೆಗೆ ಹೋಗಿ ನಮಗೆಲ್ಲರಿಗೂ ಖುಷಿ ಉಂಟು ಮಾಡಲಿ ಅಂತ ಹೇಳಿ, ಮತ್ತು ಎಲೆಕ್ಷನ್ ನಿಲ್ಲಬೇಕು ಅಂತ ಹೇಳ್ತಾ ಇದ್ದಾರೆ. ನಿಲ್ಲದಾದರೆ ನಾವು ಖಂಡಿತವಾಗಲೂ ನಿಮ್ಮ ಹಿಂದೆ ಓಟಂತೂ ಹಾಕೋಕ್ಕೆ ಮತ್ತು ಹಾಕ್ಸೋಕ್ಕೆ ಪ್ರಯತ್ನ ಪಡ್ತೀವಿ. ಮತ್ತು ಈ ಎರಡು ಪುಸ್ತಕಗಳನ್ನ ಪ್ರಕಟ ಮಾಡಿರ್ತಕ್ಕಂಥ ಪ್ರಕಾಶಕರಿಗೆ ಅಭಿನಂದನೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.